ಹಲೋ ಸ್ನೇಹಿತರೆ, ಕೆ ಪಿ ಎಸ್ ಸಿಯಲ್ಲಿ ಕರೆದಿದ್ದಂತಹ ಪಿ ಡಿ ಒ ಹುದ್ದೆಗಳ ನೋಟಿಫಿಕೇಷನ್ಗಳನ್ನು ಈ ಹಿಂದೆ ಕರೆದಿದ್ರು. ಆ ಹುದ್ದೆಗಳಿಗೆ ಸಂಬಂಧಿಸಪಟ್ಟಂಥ ಅರ್ಜಿಗಳನ್ನು, ಅಂದರೆ ನೀವು ಅಪ್ಲಿಕೇಶನ್ ಹಾಕಲಿಕ್ಕೆ ಈಗ ಅಪ್ಲಿಕೇಶನ್ ಫಾರ್ಮೆಟ್ ಓಪನ್ ಮಾಡಿದ್ದಾರೆ. ಆ ಅಪ್ಲಿಕೇಶನ್ಗಳನ್ನು ಹೇಗೆ ಹಾಕೋದು, ನಿಮ್ಮ ಮೊಬೈಲ್ ಮೂಲಕವೇ ಉಚಿತವಾಗಿ ಅರ್ಜಿಗಳನ್ನು ಹೇಗೆ ಸಲ್ಲಿಸೋದು ಅಂತ ನಾನೀಗ ನಿಮಗೆ ತೋರಿಸ್ಕೊಡ್ತೇನೆ. ಯಾರೂ ಇದುವರೆಗೂ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಆಗಿ, ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಪ್ರಶ್ನೆಗಳು ಅಭಿಪ್ರಾಯಗಳನ್ನು ನಮ್ಮ ಯೂಟ್ಯೂಬ್ ಕಮೆಂಟ್ ಬಾಕ್ಸ್ನಲ್ಲಿ ಹಾಕೋದ್ರ ಮೂಲಕ ನಿಮ್ಮ ಪ್ರಶ್ನೆಗಳಿಗೆ ಉತ್ತರಗಳನ್ನು ಅಲ್ಲೇ ಪಡ್ಕೊಳ್ಳೋ ಪ್ರಯತ್ನ ಮಾಡಿ ಸ್ನೇಹಿತರೆ. ಈ ಉದ್ಯೋಗದ ಸುದ್ದಿ ನಿಮ್ಮ ಸ್ನೇಹಿತರಿಗೆ ಸಹಾಯ ಆಗುತ್ತೆ ಅನ್ನೋದಾದರೆ ಈ ವಿಡಿಯೋ ಲಿಂಕ್ಗಳನ್ನು ಶೇರ್ ಮಾಡಿ ಸ್ನೇಹಿತರೆ. ಎಂದಿನಂತೆ ನಿಮ್ಮ ಮೊಬೈಲ್ನ Google Chrome web browser open ಮಾಡ್ಕೊಳ್ಳಿ. ಈ ಗೂಗಲ್ ಕ್ರೋಮ್ ವೆಬ್ ಬ್ರೌಸರ್ಲಿ ಗೂಗಲ್ ಸರ್ಚ್ ಇಂಜನಿಗೆ ಬನ್ನಿ. ಇಲ್ಲಿ ಕೆ ಪಿ ಎಸ್ ಸಿ ಅಂತ ಟೈಪ್ ಮಾಡಿ ಸ್ನೇಹಿತರೆ. ಕೆ ಪಿ ಎಸ್ ಸಿ ಅಂತ ಟೈಪ್ ಮಾಡಿ ನಿಮ್ಮ ಮೊಬೈಲ್ನಲ್ಲಿ ಸರ್ಚ್ ಅಂತ ಕೊಟ್ಟರೆ ಸಾಕು, K P S C Karnataka Public Service ಕಮಿಷನ್ನ ಒಂದು ಲಿಂಕ್ ಓಪನ್ ಆಗುತ್ತೆ. ಈ ಲಿಂಕ್ ಮೇಲೆ ಟಚ್ ಮಾಡಿ ಸ್ನೇಹಿತರೆ, ಡೈರೆಕ್ಟಾಗಿ ನೀವು karnataka ಲೋಕಸೇವಾ ಆಯೋಗಕ್ಕೆ ಬರ್ತೀರಾ. ಈ ಲೋಕಸೇವಾ ಆಯೋಗದಲ್ಲಿ ಸ್ವಲ್ಪ ನಿಮ್ಮ ಮೊಬೈಲ್ ಸ್ಕ್ರೀನ್ನ ಕೆಳಭಾಗಕ್ಕೆ ಬಂದರೆ ಇಲ್ಲಿ ಅಪ್ಲೈ ಆನ್ಲೈನ್ ವೇರಿಯಸ್ ನೋಟಿಫಿಕೇಶನ್ ಅಂತ ಇದೆ. ಇದ್ರ ಮೇಲೆ ಟಚ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದ್ರ ಮೇಲೆ ಟಚ್ ಮಾಡಿಕೊಂಡ್ರೆ ನೀವು ಈ ಕೆ ಪಿ ಎಸ್ ಸಿಲಿ ಕರೆದಿರುವಂಥ ಎಲ್ಲ ಹುದ್ದೆಗಳ ಲಿಂಕ್ಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಅದರಲ್ಲಿ ನೀವೀಗ ಅರ್ಜಿ ಹಾಕಬೇಕಾಗಿರೋ ಲಿಂಕ್ ಬಂದು Panchayat development officer in R D P R department ಅಂತ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ತಿದ್ದಂಗೆ ನಿಮಗೆ ಈ ಕೆ ಪಿ ಎಸ್ ಸಿಲಿ ಕರೆದಿರುವಂತಹ ಈ ಪಿ ಡಿ ಒ ಹುದ್ದೆಯ ಸಂಬ ಸಂಬಂಧಪಟ್ಟಂಥ ಮಾಹಿತಿಗಳ ಲಿಂಕ್ ಇದು ಓಪನ್ ಆಗಿದೆ. ನೀವು ಇಲ್ಲಿ ನೋಡ್ಬೋದು. ನೀವು ಈ ಹಿಂದೆ ಯಾವ್ದಾದ್ರು ಕೆ ಪಿ ಎಸ್ ಸಿ ಹುದ್ದೆಗಳಿಗೆ ಅರ್ಜಿಯನ್ನು ಹಾಕಿದರೆ ಡೈರೆಕ್ಟಾಗಿ ಲಾಗಿನ್ ಅಂತ ತೊಗೊಳ್ಬೋದು. ನೀವೀಗ ಹೊಸದಾಗಿ ಅರ್ಜಿಯನ್ನು ಹಾಕ್ತಿರೋದ್ರಿಂದ ನ್ಯೂ ರಿಜಿಸ್ಟ್ರೇಷನ್ ಅಂತ ಇದೆ. ಇದ್ರ ಮೇಲೆ ಟಚ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈಗ ರಿಜಿಸ್ಟ್ರೇಷನ್ ಕೌಂಟರ್ ಓಪನ್ ಆಗಿದೆ. ಸೊ ಇಲ್ಲಿ ನೀವು ಕೇಳ್ತಾ ಇದೆ, ಅದು ಮೊಬೈಲ್ ನಂಬರ್ ಕೇಳ್ತಿದೆ. ಇಲ್ಲಿ ಮೊಬೈಲ್ ನಂಬರ್ ಹಾಕಿ, ನಿಮ್ಮ ಇಮೇಲ್ I ಡಿಯನ್ನು hockey, password protection ಮಾಡ್ಕೊಳ್ಳಿ. ಆಮೇಲೆ ಕ್ಯಾಪ್ಚನ ಇಲ್ಲಿ ಎಂಟರ್ ಮಾಡಿಕೊಂಡು ನಿಮ್ಮ ಮೊಬೈ ಪಾಸ್ವರ್ಡನ್ನು ಸರಿಯಾಗಿ ಸೆಟ್ ಮಾಡಿಕೊಂಡು ಸಬ್ಮಿಟ್ ಅಂತ ಕೊಟ್ಟರೆ ಸಾಕು ಸ್ನೇಹಿತರೆ, ನಿಮ್ಮ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿ ಮೂಲಕ ನಿಮ್ಮ ಅಪ್ಲಿಕೇಶನ್ ರಿಜಿಸ್ಟರ್ ಆಗುತ್ತೆ. ಮುಂದಿನ ಹಂತದಲ್ಲಿ ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರ್ಗಳು ಅವ್ರು ಹೇಳ್ತಾ ಹೋಗ್ತಾರೆ, ಅದನ್ನು ನೀವು ಫಾಲೋ ಮಾಡಿಕೊಂಡ್ರೆ ಸಾಕು ಸ್ನೇಹಿತರೆ. ನಿಮ್ಮ ಮೊಬೈಲ್ ಮೂಲಕವೇ ಕೆ ಪಿ ಎಸ್ ಸಿಯಲ್ಲಿ ಕರೆದಿರುವಂತಹ P D O Panchayat development officer ಹುದ್ದೆಗೆ ನಿಮ್ಮ ಮೊಬೈಲ್ ಮೂಲಕವೇ ಉಚಿತವಾಗಿ ಅರ್ಜಿಯನ್ನು ಹಾಕೊಳ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ನೀವು ಕೆ ಪಿ ಎಸ್ ಸಿಯಲ್ಲಿ ಕರೆದಿರುವಂಥ ಹುದ್ದೆಗಳ ಪಿ ಡಿ ಒ ಹುದ್ದೆಗಳಿಗೆ ಅರ್ಜಿಯನ್ನು ನಿಮ್ಮ ಮೊಬೈಲ್ನಲ್ಲೇ ಹಾಕೊಳ್ಬೋದು. ಇದಕ್ಕೆ ಏನು ಓದಬೇಕು ಅಂತ ಏನಾದರೂ ಸಿಲೆಬಸ್ಗಳು ಗೊತ್ತಿಲ್ಲ ಅಂದರೆ ಇದು ಅಥವಾ ಇದಕ್ಕೆ ಬೇಕಾಗಿರೋ ಪಠ್ಯ ಸಾಮಗ್ರಿಗಳು ನಿಮ್ಮ ಹತ್ರ ಇಲ್ಲ ಅಂತ ಇದ್ದರೆ ಕೆಳಭಾಗದಲ್ಲಿ ಇಲ್ಲಿ ಸ್ಕ್ರಾಲರ್ ಹೋಗ್ತೀರಾ. ಈ ಸ್ಕ್ರಾಲರಲ್ಲಿ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ I D ಇದೆ. ಆ ಇನ್ಸ್ಟಾಗ್ರಾಮ್ ಪೇಜ್ I D ಮೂಲಕ ನೀವು ಇದಕ್ಕೆ ಬೇಕಾಗಿರುವಂಥ ಸಂಪೂರ್ಣ ಪಿ ಡಿ ಎಫ್ಗಳನ್ನು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಪಡ್ಕೊಳ್ಬೋದಾಗಿದೆ ಸ್ನೇಹಿತರೆ. ಮಾಹಿತಿಗಳು ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅಭಿಪ್ರಾಯಗಳು ಪ್ರಶ್ನೆಗಳೇನಿದ್ರೆ ಯೂಟ್ಯೂಬ್ ಬಾಕ್ಸ್ನಲ್ಲಿ ಹಾಕಿ ಅಂತ ಹೇಳ್ತಾ ಸ್ನೇಹಿತರೆ, ನಾಳಿನ ಮತ್ತೊಂದು ಉತ್ತಮ ಉದ್ಯೋಗ ಸುದ್ದಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಶುಭ ದಿನ. Have a nice day. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ನಮಸ್ಕಾರ ಸ್ನೇಹಿತರೆ.